Hacker shriki ಇದೀಗ ಫೈಟರ್ ರವಿ ವಿರುದ್ಧನೇ ತೊಡೆ ತಟ್ಟುವುದಕ್ಕೆ ನಿಂತಿದ್ದಾನ ಎಂಬ ಅನುಮಾನಗಳು ಈಗ ಕಾಡೋಕೆ ಶುರುವಾಗಿದೆ. ಪೊಲೀಸ್ ಠಾಣೆ ಮೆಟ್ಲು ಹತ್ತಬೇಕು, ಆತನ ಫೈಟರ್ ರವಿ ವಿರುದ್ಧವಾಗಿ ಸೆಟೆದು ನಿಲ್ಲಬೇಕು ಅಂತ ಹೇಳಿ ಇದೀಗ hacker shriki ರೆಡಿಯಾಗಿದ್ದಾನೆ ಎಂಬ ಮಾಹಿತಿ Samaya Newsಗೆ ಲಭ್ಯವಾಗಿದೆ. ಏನಪ್ಪ ವಿಚಾರ? sriki ಏನಿದ್ದಾನೆ, ಈತ ಸಾಕಷ್ಟು ದಿನದಿಂದ ಈ ಹಿಂದೆ ಈ ಫೈಟರ್ ರವಿ ಜೊತೆನೆ ಕಾಣಿಸ್ಕೊಂಡಂಥ ವ್ಯಕ್ತಿ. ಸುನೀಶ್ ಹೆಗ್ಡೆ ಇರಬಹುದು, ಅದೇ ರೀತಿ sriki ಫೈಟರ್ ರವಿಯ ಜೊತೆ ಇದ್ದಂಥ ವ್ಯಕ್ತಿಗಳು. ಇಂಥ ಒಂದು ಸಂದರ್ಭದಲ್ಲಿ ಈ ಹಿಂದೆ ಜಿಮ್ ಸೋಮಾ ಎಂಬವರು ಈ ಶ್ರೀಕಿಗೆ ಹಣವನ್ನು ಕೊಟ್ಟಿದ್ದರಿಂದ ಶ್ರೀಕಿಯನ್ನು ಹುಡ್ಕೊಂಡು ಫೈಟರ್ ರವಿಯ ಏನು ಆ ಸದಾಶಿವನಗರದ ಆಫೀಸ್ ಏನಿದೆ ಆಫೀಸ್ಗೆ ಬರ್ತಾರೆ. ಆಫೀಸ್ನಲ್ಲಿ sriki ಇರೋದು ಗೊತ್ತಾಗುತ್ತೆ. ಆ ಟೈಮಲ್ಲಿ sriki 75 ಲಕ್ಷದಷ್ಟು ಅಮೌಂಟ್ಗಳನ್ನು ನಾನು ಕೊಡಬೇಕು ಅಂತ ಹೇಳಿ ಜಿಮ್ ಸೋಮಾ ಹೇಳ್ತಾರೆ. ಅದಕ್ಕೆ ಆಯಿತು ಕೊಡ್ತಾರೆ ಬಿಡಪ್ಪ ಅಂತ ಹೇಳಿ ಹೇಳಿ ಇಲ್ಲಿ ಏನು ಫೈಟರ್ ರವಿ ಅವರು ಹೇಳಿ ಕಳಿಸ್ತಾರೆ. ಕಳಿಸಿದ ನಂತರದಲ್ಲಿ ಇತ್ತೀಚೆಗೆ ಹಣಕಾಸಿನ ಸಮಸ್ಯೆಯೋ ಅಥವಾ ಇನ್ನೊಂದೇನೋ ಗೊತ್ತಿಲ್ಲ, ಜಿಮ್ ಸೋಮ ಅವರು ನೇರವಾಗಿ ಫೈಟರ್ ರವಿ ಇದ್ದಂತಹ ಆಫೀಸ್ಗೆ ಹೋಗಿ ಅಲ್ಲಿ ಮಾತುಕತೆಯನ್ನು ನಡೆಸ್ತಾರೆ. ಈ ಸಂದರ್ಭದಲ್ಲಿ ಫೈಟರ್ ರವಿ ಅವರು ರಿವಾಲ್ವರನ್ನು ತೋರಿಸಿ ಜಿಮ್ ಸೋಮ ಅವರನ್ನು ಬೆದರಿಸಿರ್ತಾರೆ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸದಾಶಿವನಗರ ಪೊಲೀಸ್ ಠಾಣೆಗೆ ಹೋಗಿ ಜಿಮ್ ಸೋಮ ಅವರು ದೂರನ್ನು ಕೊಡ್ತಾರೆ. ಏನಂತ, ಫೈಟರ್ ರವಿ ಈ ರೀತಿಯಾಗಿ ನನಗೆ ಹೆದರಿಸುವಂತಹ ಕೆಲಸಗಳು ಮಾಡಿದರು, ರಿವಾಲ್ವರನ್ನು ತಂದು ತಲೆಗೆ ಇಟ್ಟರು ಅಂತೇಳಿ ಹೇಳ್ತಾರೆ. ಈ ಸಂಬಂಧಪಟ್ಟ ಹಾಗೆ ಸದಾಶಿವನಗರ ಪೊಲೀಸ್ನವರು ಒಂದು ಪ್ರಕರಣವನ್ನು ದಾಖಲಿಸ್ಕೊಂಡು ಇನ್ವೆಸ್ಟಿಗೇಷನ್ ಶುರು ಮಾಡ್ತಾರೆ. ಈ ಇನ್ವೆಸ್ಟಿಗೇಷನ್ ಸಂಬಂಧ ಆರೋಪಿ ಏನು ಫೈಟರ್ ರವಿ ಏನಿದ್ದಾರೆ ಅವರನ್ನು ಬಂಧಿಸಿ ಜೈಲಿಗಟ್ಟುವಂತಹ ಕೆಲಸವನ್ನು ಕೂಡ ಮಾಡಲಾಗತ್ತೆ. ಇಲ್ಲಿ ಇಷ್ಟು ವಿಚಾರ ಇಲ್ಲಿಗೆ ಕ್ಲಿಯರ್ ಆಗುತ್ತೆ. ಈಗ ಆತ ಹೊರಗಡೆನೂ ಕೂಡ ಬಂದಾಯಿತು. ಇನ್ನು sriki ಯಾಕಪ್ಪ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಫೈಟರ್ ರವಿಯ ವಿರುದ್ಧವಾಗಿ ಸೆಟೆದು ನಿಲ್ಲುವಂತಹ ಕೆಲಸವನ್ನು ಮಾಡಿದ್ದಾರೆ? ಯಾಕೆ ಗೊತ್ತಾ? ಈ ಹಿಂದೆ ಮೆಲ್ವಿನ್ ಅಂತ ಹೇಳಿ ಒಬ್ಬ ವ್ಯಕ್ತಿ ಇರ್ತಾನೆ. ಆತನ ಹೆಸರು, ಆತನಿಗೆ ಹೆದರಿಸಿ ಈ ಫೈಟರ್ ರವಿ ಹಾಗೆ ಏನು ಸುನೀಶ್ ಹೆಗಡೆ ಇಬ್ಬರು ಕೂಡ ಹಣವನ್ನು ಪೀಕಿದ್ರು ಅನ್ನೋ ಒಂದು ಮಾಹಿತಿ ಬಂತು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಒಳಗಡೆ ಬಿಟ್ಕಾಯಿನ್ನ ವಿಚಾರಕ್ಕೆ ಬ್ಲಾಕ್ ಚೈನ್ ಅಥವಾ ಇನ್ನೊಂದು ಯಾವುದೋ ರೀತಿಯಲ್ಲಿ ಹಣವನ್ನು ಅಲ್ಲಿಂದ ಮೆಲ್ವಿನ್ ಕಡೆಯಿಂದ ಪಡೆದಿದ್ದಾರೆ ಎಂಬ ಅನುಮಾನ ಇದೀಗ ಶ್ರೀಕಿಗೆ ಕಾಡೋಕೆ ಶುರುವಾಗಿದೆ. ಅಲ್ಲಿರ್ತಕ್ಕಂಥ ಟ್ರಾನ್ಸಾಕ್ಷನ್ ID, ಅದೇ ರೀತಿಯಾಗಿ ಪಾಸ್ವರ್ಡನ್ನು ಪಡ್ಕೊಂಡು ಪೂರ್ತಿ ವಿವರಗಳನ್ನು ಹಿಡ್ಕೊಂಡು ನಂತರದಲ್ಲಿ ಹೋಗಿ ದೂರನ್ನು ಕೊಡೋದಕ್ಕೆ ಈಗ sriki ಮುಂದಾಗಿದ್ದಾರೆ ಎಂಬ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇಲ್ಲಿ ಯಾವ ಕಾರಣಕ್ಕೋಸ್ಕರ sriki ಹೆಸರು ಹೇಳಿ ಯಾಕೆ ಮಾಡಬೇಕು? ಈ ಒಬ್ಬ ಫೈಟರ್ ರವಿ ಈ ರೀತಿಯಾಗಿ ಏನಾದರೂ ಮಾಡಿರೋಕ್ಕೆ ಸಾಧ್ಯನಾ? ಬರೀ 1-1.5 ಕೋಟಿ 2 ಕೋಟಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ಬರ ನಡುವೆ ಕ್ಲಾಶ್ ಆಗೋಕ್ಕೆ ಸಾಧ್ಯನಾ? ಸಾಕಷ್ಟು ಬಿಸ್ನೆಸ್ಗಳನ್ನು ಫೈಟರ್ ರವಿಯವರು ಮಾಡ್ತಾ ಇದ್ದಾರೆ. ಸುನೀಶ್ ಹೆಗ್ಡೆನೂ ಕೂಡ ಅದರಲ್ಲಿ ಆ್ಯಪ್ಗಳನ್ನು ಕ್ರಿಯೇಟ್ ಮಾಡೋದು ಅಥವಾ ಇನ್ನೊಂದು ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಫೈಟರ್ ರವಿಗೆ ಹೆಲ್ಪ್ ಮಾಡುವಂತಹ ಕೆಲಸಗಳನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಇವರಿವರ ನಡುವೆ ಒಡಕುಗಳು ಮೂಡೋಕೆ ಶುರುವಾಗಿದೆ. ಯಾವ ಒಂದು ಕಾರಣಕ್ಕೋಸ್ಕರ ಇವರು ಹೊರಗಡೆ ಬರ್ತಾ ಇದ್ದಾರೆ, ಅವರವ್ರ ನಡುವೆನೇ ಇರ್ತಕ್ಕಂಥ ಸಂಬಂಧಗಳು ಯಾಕೆ ಹಾಳಾಗ್ತಾ ಇದ್ದಾವೆ, ಇದೆಲ್ಲವೂ ಕೂಡ ಈಗ ಅನುಮಾನಕ್ಕೆ ಹುಟ್ಟಾಗ್ತಾ ಇದೆ. ಯಾಕೆ ಈ ಫೈಟರ್ ರವಿ ಮತ್ತು sriki ಏನಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ sriki ಈಗ ಟ್ರಾನ್ಸಾಕ್ಷನ್ ID ನನ್ನ ಹೆಸರನ್ನು ದುರ್ಬಳಕೆ ಮಾಡ್ಕೊಂಡು ಫೈಟರ್ ರವಿಯವರು ಅಮೌಂಟ್ಗಳನ್ನು ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಡೌಟು ಈಗ ಶ್ರೀಕಿಗೆ ಕಾಡೋಕೆ ಶುರುವಾಗಿದೆ. ಆ ಕಾರಣಕ್ಕೋಸ್ಕರ ಈಗ ಯಾವ ಪೊಲೀಸ್ ಠಾಣೆಗೆ ಹೋಗಬೇಕು, ಯಾವ ರೀತಿಯಾಗಿ ಕಂಪ್ಲೇಂಟ್ಗಳನ್ನು ಕೊಡಬೇಕು, ಯಾವ ಒಂದು ಉದ್ದೇಶದಿಂದ ಈ ರೀತಿಯ ಸಮಸ್ಯೆಗಳಾಗಿದ್ದಾವೆ, ಎಲ್ಲ ಎವಿಡೆನ್ಸ್ಗಳನ್ನು ಇಟ್ಕೊಂಡೇ ನಾನು ಮುಂದೆ ಹೋಗಬೇಕು ಅನ್ನೋ ರೀತಿಯಲ್ಲಿ ವಿಚಾರಗಳು ಬರ್ತಾ ಇದ್ದಾವೆ. ಆ ಕಾರಣಕ್ಕೋಸ್ಕರ ಮುಂದೆ ಏನಾಗ್ಬೋದು, ಫೈಟರ್ ರವಿ ವಿರುದ್ಧವಾಗಿ sriki ಈಗ ತೊಡೆ ತಟ್ಟುವಂತಹ ಕೆಲಸವನ್ನು ಮಾಡಿದ್ದಾನೆ. ಒಂದು ವೇಳೆ ಕಂಪ್ಲೇಂಟ್ ಕೊಟ್ಟರೆ ಮತ್ತೆ ಅಲೆದಾಡುವಂಥದ್ದು, ಈಗ ಒಳಗಡೆ ಇರ್ತಕ್ಕಂಥ ಸಾಕಷ್ಟು ಮ್ಯಾಟ್ರ್ಗಳಿರ್ತವೆ. ಹತ್ತಾರು ವರ್ಷದಿಂದ ಸಂಪರ್ಕದಲ್ಲಿರ್ತಕ್ಕಂಥ ವ್ಯಕ್ತಿ ಸಡನ್ನಾಗಿ ಆತನ ವಿರುದ್ಧವೇ ಕಂಪ್ಲೇಂಟ್ಗಳನ್ನು ಕೊಡ್ತಾನೆ ಅಂತ ಹೇಳಿದಾಗ ಕೆಲ ಎವಿಡೆನ್ಸ್ಗಳನ್ನು ಇಟ್ಕೊಂಡೇ ಕಂಪ್ಲೇಂಟ್ಗಳನ್ನು ಕೊಡ್ತಾನೆ. ಮತ್ತು ಈ ಹಿಂದೆ ನಡೆದಂತಹ ಘಟನೆಗಳು ಪ್ಲಸ್ಸು ಮೈನಸ್ಸು ಎಲ್ಲದನ್ನೂ ಕೂಡ ಪೊಲೀಸರ ಮುಂದೆ ಹೇಳಿದ್ದೇ ಹೋದಾದರೆ ಮತ್ತೆ ಸಂಕಷ್ಟಗಳು ಫೈಟರ್ ರವಿಗೆ ಕಾಡೋಕೆ ಶುರುವಾಗುತ್ತೆ. ಸಂಕಷ್ಟಗಳಿಂದ ಪಾರಾಗ ಕೂಡ ಒದ್ದಾಡಬೇಕಾಗುತ್ತೆ. ಇನ್ನು ಸುನೀಶ್ ಹೆಗಡೆ, ಈ ಮೆಲ್ವಿನ್ ಅನ್ನೋ ವ್ಯಕ್ತಿ ಯಾರು? ಆ ಮೆಲ್ವಿನ್ ಎಂಬ ವ್ಯಕ್ತಿಯಿಂದ ಅಮೌಂಟ್ಗಳನ್ನು ಈ ಹಿಂದೆ ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ 376 ಒಂದು ಕೇಸ್ ದಾಖಲಾಗುತ್ತೆ. ಆ ಕೇಸ್ನಲ್ಲಿ ಮೆಲ್ವಿನ್ ಥೈಲ್ಯಾಂಡ್ಗೆ ಓಡೋಗಿದ್ದಾನೆ. ಆ ಥೈಲ್ಯಾಂಡ್ನಿಂದ ಬರ್ದೇನೆ ಈತ ಆಟಗಳನ್ನ ಆಡ್ತಾ ಇದ್ದಾನೆ. ಥಾಯ್ಲೆಂಡಿಂದ ಬಂದ ಕೂಡಲೇ ಆತನಿಂದ ಮಾಹಿತಿಯನ್ನು ಪಡ್ಕೋಬೇಕು ಅಂತ sriki ಮುಂದಾಗ್ತಾ ಇದ್ದಾರೆ. ಇಲ್ಲಿ ಫೈಟರ್ ರವಿ, ಮೆಲ್ವಿನ್, ಅದೇ ರೀತಿಯಾಗಿ ಸುನೀಶ್ ಹೆಗಡೆ ಮತ್ತು sriki, ಇವರೆಲ್ಲರ ಒಂದು ವಿಚಾರಗಳು ಈಗ ಅಸ್ಪಷ್ಟವಾಗಿದೆ. ಸ್ಪಷ್ಟವಾಗಬೇಕು ಅಂತ ಹೇಳಿದರೆ ಶ್ರೀಕಿಗೆ ಕೆಲ ವಿಚಾರಗಳು ತಿಳಿಬೇಕಾಗುತ್ತೆ, ಕೆಲ ವಿಚಾರಗಳನ್ನು ಆತ ತೆಗೆದುಕೋಬೇಕಾಗುತ್ತೆ, ದಾಖಲೆ ಸಮೇತ ಬಂದು ದೂರನ್ನು ಕೊಡಬೇಕಾಗುತ್ತೆ. ಈಗ ಈ ಹಿಂದೆ CCBಗೂ ಅಥವಾ ಬೇರೆ ಬೇರೆ CIDಗೂ ಕೂಡ ಬಂದು ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದ sriki ಈ ಹ್ಯಾಕಿಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಈ ಬಿಟ್ಕಾಯಿನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ವಿಚಾರಗಳು ಹೊರಗಡೆ ಬಂದರೆ ಇಲ್ಲಿ ಇರುವಂತಹ ವ್ಯಕ್ತಿಗಳ ಅಸಲಿ ಬಂಡವಾಳ ಹೊರಗಡೆ ಬರುವಂಥ ಸಾಧ್ಯತೆಗಳಿರ್ತವೆ. ಆ ಕಾರಣಕ್ಕೋಸ್ಕರ ಇನ್ಯಾವ ರೀತಿಯಾದಂಥ ಬದಲಾವಣೆಗಳಾಗ್ತವೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗುತ್ತೆ. sriki ಏನು ಮಾಡ್ತಾನೆ, ಮುಂದಿನ ದಿನಗಳಲ್ಲಿ ಸ್ಟೇಷನ್ಗೆ ಬರ್ತಾನ, ಇಲ್ಲಿ ಬರೀ ಹೊರಗಡೆ ವಿಚಾರಕ್ಕೆ ಆತ ಮಾತಾಡ್ಕೊಂಡು ಹೋಗ್ತಾ ಇದ್ದಾನ, ಅಥವಾ ಸ್ಟೇಷನ್ಗೆ ಬಂದು ಕೊಡಲೇಬೇಕು, ಇಂತಿಂಥ ವ್ಯಕ್ತಿಗಳ ವಿರುದ್ಧವಾಗಿ ಇಂತಿಂಥ ದಾಖಲೆಗಳನ್ನ ಹಿಡ್ಕೊಂಡು ಬರಬೇಕು, ದಾಖಲೆಗಳು ಈಗ ಸದ್ಯದ ಮಟ್ಟಿಗೆ ಸಿಕ್ಕಿಲ್ಲ, ಆ ದಾಖಲೆಗಳನ್ನ ಹಿಡ್ಕೊಂಡು ಬರ್ತೀನಿ ಅನ್ನೋ ರೀತಿಯಲ್ಲಿ ಆತ ಇದ್ದಾನ. ಎಲ್ಲದಕ್ಕೂ ಕೂಡ ಅನುಮಾನಗಳು ಕಾಡ್ತಾ ಇದೆ. ಆ ಅನುಮಾನಕ್ಕೆ ಪ್ರತ್ಯುತ್ತರ ಅಥವಾ ಉತ್ತರ ಸಿಗಬೇಕು ಅಂತ ಹೇಳಿದ್ರೆ ಸ್ವಲ್ಪ ದಿನ ಕಾಯಲೇಬೇಕಾಗತ್ತೆ ನಾವು.